ಇಲ್ಲಿ ನಿನ್ನ ತುಳಿಯಬೇಕೆಂದವರೇ ಹೆಚ್ಚು, ಇಲ್ಲಿ ನಿನ್ನ ತುಳಿಯಬೇಕೆಂದು ಕಾಯ್ದು ಕುಳಿತವರೇ ಇರುವರು. ಎಚ್ಚರವಾಗಿರು. ನೀನು ಇಡುವ ಪ್ರತಿಯೊಂದು ಹೆಜ್ಜೆಯು ಎಚ್ಚರದಿಂದ ಇಡು. ಕಾಯ್ದಿದ್ದಾರೆ, ಕಾಯುತ್ತಿದ್ದಾರೆ, ಕಾಯುತ್ತಲೇ ಕುಳಿತಿದ್ದಾರೆ ನಿನ್ನ ಸೋಲಿಗಾಗಿ. ಯಾರನ್ನು ನೀನು ನನ್ನವರು ಎಂದುಕೊಂಡಿರುವೆಯೋ ಅವರೇ, ಅವರುಗಳೇ. ಹೌದು, ನಿನ್ನ ಮುಂದೆ ಒಂದು ರೀತಿ, ನಿನ್ನ ಬೆನ್ನು ಹಿಂದೆ ಮತ್ತೊಂದು ರೀತಿ. ಆದರೆ ಅವರುಗಳು ಯಾರೆಂಬುದು ನಿನಗೆ ಚೆನ್ನಾಗಿ ತಿಳಿದಿರುತ್ತದೆ. ತಿಳಿದಿದ್ದು ಕೂಡ ಮೋಸ ಹೋಗಬೇಡ. ಹಾಗಾಗಿ ನೀನು ಮಾಡುವ, ಮಾಡುತ್ತಿರುವ, ಮಾಡಬೇಕೆಂದಿರುವ ಕಾರ್ಯಗಳ ಬಗ್ಗೆ ಒಂದು ಬಾರಿ ಯೋಚಿಸಿ ನಿರ್ಧರಿಸು. ಅವುಗಳನ್ನು ಕಾರ್ಯರೂಪಕ್ಕೆ ತರಲು ಭಯಬೇಡ. ತುಳಿಯುವವರು ಇದ್ದಾಗಲೇ, ತುಳಿತಕ್ಕೆ ಒಳಗಾದಾಗಲೇ ಎದ್ದು ನಿಲ್ಲಲು ಸಾಧ್ಯ. ಎಷ್ಟೋ ಜನ ಇತ ಇಂಥವರಿಂದಾಗಿ ಮರುಗಿ ಇಂಥವರಿಂದಾಗಿ ಮರುಗಿ ಹಿಂದೆ ಸರಿದಿದ್ದಾರೆ. ಎಷ್ಟೋ ಜನರು ಇಂಥವರಿಂದಲೇ ಇವತ್ತು ಮೇಲೆ ಬಂದಿದ್ದಾರೆ. ಇದನ್ನು ನೀನು ಎಂದಿಗೂ ಮರೆಯಬೇಡ. ತುಳಿಯುವವರು ಇದ್ದಾಗಲೇ ಮುಂದೆ ಬರಲು ಸಾಧ್ಯ. ಅಂಥವರೇ ಸ್ಫೂರ್ತಿಯಾಗಿರಬೇಕು. ಅಂಥವರನ್ನು ಮೆಟ್ಟಿ ಕಾಲಲ್ಲೇ ಬಂಡೆಗಲ್ಲಾಗಿ ಬೆಳೆಸಿಕೊಂಡು ಅಂಥವರನ್ನು ಮೆಟ್ಟಿ ಬರಬೇಕು. ಆಗ ಬದುಕಿಗೆ ಒಂದು ಅರ್ಥವಿರುತ್ತದೆ. ಯೋಚಿಸಿ, ಈ ಬದುಕು ಎಂಬ ಮಹಾಭಾರತದ ಯುದ್ಧದಲ್ಲಿ ಬರೀ ಕೃಷ್ಣನೇ ಇದ್ದಾನೆ ಎಂದು ಭಾವಿಸಿಕೊಳ್ಳುವುದು ತಪ್ಪು. ಶಕುನಿಯೂ ಇದ್ದಾನೆ ಮತ್ತು ಇರುತ್ತಾನೆ ಎಂಬುದು ಮರೆಯಬಾರದು. ಸಾಗಬೇಕು, ಇಂಥವರನ್ನು ಮೆಟ್ಟಿ ಸಾಗಬೇಕು. ಇಂಥವರನ್ನು ಮೆಟ್ಟಿ ಸಾಗಬೇಕೆಂದರೆ ಬಲವಾದ ಆತ್ಮವಿಶ್ವಾಸವಿರಬೇಕು. ಆತ್ಮವಿಶ್ವಾಸವಿದ್ದಾಗ ಮಾತ್ರ ತುಳಿತಕ್ಕೆ ಒಳಗಾಗಿದ್ದರೂ ಸಹ ಎದ್ದು ಬರಬಹುದು. ನಿನ್ನ ಆತ್ಮವಿಶ್ವಾಸ ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಹಾಗಾಗಿ ತುಳಿಯಬೇಕೆಂದು ಕಾಯ್ದು ಕುಳಿತವರನ್ನು ಮೆಟ್ಟಿ ಸಾಗಬೇಕು. ಒಂದು ದಿನ ಅವರುಗಳೇ ಮೂಲೆ ಗುಂಪಾಗಿರುತ್ತಾರೆ. ಅದು ಯಾವಾಗ ಎಂದರೆ ನೀನು ಇಂಥವರನ್ನು ಮೆಟ್ಟಿ ಸಾಧನೆಯ ಮೆಟ್ಟಿಲನ್ನು ಏರಿ ಸಾಧನೆಯ ಶಿಖರವನ್ನು ತಲುಪಿದಾಗ. ಯೋಚಿಸು, ಯೋಚಿಸಿ ನಿರ್ಧರಿಸು. ಆಡಿಕೊಳ್ಳುವವರು ನೂರು ಜನ. ಇಂಥವರ ಮಾತುಗಳಿಗೆ ನೀನು ಕಿವಿಗೊಡದೆ ಸಾಗಬೇಕು. ಕಿವಿ ಕೊಟ್ಟಿದ್ದೆಯಾದರೆ ಅವರುಗಳು ನಿನ್ನನ್ನು ಕುರಿತು ಆಡಿಕೊಳ್ಳುವ ಮಾತಿಗೆ ನೀನು ಕುಗ್ಗಿ ಬಿಡುವೆ. ಹಿರಿಯರು ಹೇಳಿದ ಹಾಗೆ ಒಂದು ಕಿವಿಯಲ್ಲಿ ಕೇಳಿ ಮತ್ತೊಂದು ಕಿವಿಯಿಂದ ಆಚೆ ಬಿಡಬೇಕು. ಇರುತ್ತಾರೆ, ಇದ್ದೇ ಇರುತ್ತಾರೆ ಇಂಥವರು. ಇವರುಗಳಿಗೆ ಒಳ್ಳೆಯದಕ್ಕಿಂತ ಕೆಟ್ಟದ್ದೇ ಇಷ್ಟವಾಗುತ್ತಿರುತ್ತದೆ ಮತ್ತು ಅವರುಗಳ ಕಾರ್ಯವೇ ಮತ್ತೊಬ್ಬರನ್ನು ಹಾಳು ಮಾಡುವುದಾಗಿರುತ್ತದೆ. ಹಾಗೆಯೇ ಇಂಥವರುಗಳು ಇರುತ್ತಾರೆ. ತಮ್ಮಿಂದ ಏನು ಮಾಡಲು ಸಾಧ್ಯವಿಲ್ಲ, ಆದರೆ ಮಾಡಬೇಕೆಂದಿರುವವರನ್ನು ಆ ಕಾರ್ಯದಿಂದ ದೂರ ಉಳಿಸಲು ಬಯಸುತ್ತಿರುತ್ತಾರೆ. ಹಾಗಾಗಿ ಪ್ರೋತ್ಸಾಹ ನೀಡುವವರಿಗಿಂತಲೂ ತುಳಿಯಬೇಕೆಂದು ಕಾಯ್ದು ಕುಳಿತವರೇ ಜಾಸ್ತಿ ಜನ ಇರುವರು. ಎಚ್ಚರವಾಗಿರು, ಎಚ್ಚರದಿಂದಿರು. ಎಚ್ಚರವಾಗಿ ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದೆ ಎಂದಿಗೂ ಇಳಿಯದೆ ನೀ ಮುನ್ನುಗ್ಗುತ್ತಿರು. ನೀ ಬಿಟ್ಟು ಹೋದವರೇ ನಿನಗೆ ಸ್ಫೂರ್ತಿ. ಹೌದು, ನಿನ್ನ ಬಿಟ್ಟು ಹೋದವರೇ ನಿನಗೆ ಸ್ಫೂರ್ತಿ. ಸ್ಫೂರ್ತಿಯಾಗಿರಬೇಕು. ಇದು ತುಂಬ ತುಂಬ ಕಠಿಣವಾದ ವಿಷಯ. ಏಕೆಂದರೆ ಯಾರೂ ಗೊತ್ತಿಲ್ಲ, ಯಾವುದೋ ಒಂದು ಸಮಯದಲ್ಲಿ ಪರಿಚಿತರಾಗಿ ಸ್ನೇಹದ ಆಲಿಂಗನದಿಂದ ಮನಸ್ಸಿಗೆ ತುಂಬ ಹತ್ತಿರವಾಗಿ ಬಿಡುತ್ತಾರೆ.
ಬಿಟ್ಟು ಇರದವರಂತೆ ಆತ್ಮೀಯ ಭಾವನೆಗಳೊಂದಿಗೆ ನಿಮ್ಮ ಜೊತೆಯಲ್ಲಿ ಸಾಗಿರುತ್ತಾರೆ ಮತ್ತು ಸಾಗುತ್ತಿರುತ್ತಾರೆ. ಒಂದು ಹೆಜ್ಜೆ ಮುಂದೆ ಹೋಗಿ ರಕ್ತ ಸಂಬಂಧಗಳನ್ನು ಮೀರಿಸಿ ಬಿಡುತ್ತಾರೆ ನಿಮ್ಮ ಆರೈಕೆಯಲ್ಲಿ. ಅವರು ನಿಮ್ಮ ಜೊತೆಗಿದ್ದರೆ ಏನೂ ತಿಳಿಯದು. ನಿಮ್ಮವರನ್ನು ಮರೆತು ಅವರ ಹಾಸ್ಯ ಮನೋಸಲ್ಲಾಪದೊಂದಿಗೆ ಸಾಗುತ್ತಿರುತ್ತೀರಿ. ಆ ಕ್ಷಣದಲ್ಲಿ ನಿಮಗೆ ಯಾವುದೋ ಒಂದು ರೂಪದಲ್ಲಿ, ಯಾವುದೋ ಒಂದು ಕ್ಷಣದಲ್ಲಿ ಅವರೇ ಎಲ್ಲ ಆಗಿರುತ್ತಾರೆ, ಆಗಿರುವರು ಎಂದು ನೀವು ಭಾವಿಸಿರುತ್ತೀರಿ. ಹೌದು, ಇದು ಸಹಜ. ಹಾಗೆಯೇ ಇದು ಪ್ರಕೃತಿಯ ಬಂಧನವೆಂದರೂ ತಪ್ಪಾಗದು. ಹಾಗೆಯೇ ಇದನ್ನು ಮರೆಯುವಂತಿಲ್ಲ. ಸಮಯವನ್ನು ನಿರ್ಧಾರ ಮಾಡುವ ಗಡಿಯಾರವು ಮೂರು ಮುಳ್ಳುಗಳಿಲ್ಲದೆ ಸಮಯವನ್ನು ನಿರ್ದಿಷ್ಟಗೊಳಿಸುವುದಿಲ್ಲ. ಇದರ ಅರ್ಥ ಇಷ್ಟೇ, ಒಂದೇ ಮುಳ್ಳಿನಿಂದ ಸಮಯ ನಿರ್ದಿಷ್ಟಗೊಳ್ಳುವುದಿಲ್ಲ ಎನ್ನುವುದು. ಅದಕ್ಕೆ ಇನ್ನೆರಡು ಮುಳ್ಳುಗಳ ಸಹಾಯದಿಂದ ಆ ಮುಳ್ಳು ಸಮಯವನ್ನು ನಿರ್ದಿಷ್ಟಗೊಳಿಸಿರುತ್ತದೆ. ಇದರಂತೆ ಒಬ್ಬರೇ ಶಾಶ್ವತವಲ್ಲ. ಹೌದು, ಒಬ್ಬರೇ ಶಾಶ್ವತವಲ್ಲ. ತುಂಬ ಹತ್ತಿರವಾಗಿ ತೊರೆದು ಹೋಗಿದ್ದಾರೆ ಎಂದಾದರೆ ಅವರು ನಿಮ್ಮನ್ನು ತೊರೆದು ಹೋಗಲು ಏನಾದರೂ ಒಂದು ಬಲಿಷ್ಠವಾದ ಕಾರಣವಿರಬಹುದಲ್ಲ. ಯೋಚಿಸಿ ನೋಡಿ. ನಿಮಗೆ ತುಂಬ ಹತ್ತಿರವಾದವರು ನಿಮ್ಮನ್ನು ತೊರೆದು ಹೋಗುವಾಗ ನಿಮಗೆ ತಮ್ಮ ಅಗಲಿಕೆಗೆ ಕಾರಣವನ್ನು ನೀಡಿ ಹೋಗಿರುತ್ತಾರೆ. ಹಾಗೆಯೇ ಅವರು ತಮ್ಮ ಅಗಲಿಕೆಗೆ ಕಾರಣವನ್ನು ತಿಳಿಸದೆ ಹೋಗಿದ್ದಾರೆ ಎಂದಾದರೆ ಅವರು ಆ ಕ್ಷಣದಲ್ಲಿ ಇರುವ ಪರಿಸ್ಥಿತಿ ನಿಮಗೆ ತಮ್ಮ ಅಗಲಿಕೆಗೆ ಕಾರಣವನ್ನು ಹೇಳದಂತೆ ತಡೆದಿರಬಹುದು. ಮಿತ್ರರೇ, ಯೋಚಿಸಿ. ಸಮಯ ಎಂದಿಗೂ ಒಂದೇ ಥರ ಇರುವುದಿಲ್ಲ. ವಾಡಿಕೆಯ ಮಾತಿನಂತೆ ಒಂದು ಮಾತಿದೆ, ಈ ಭೂಮಿಯು ದುಂಡಾಗಿದೆ, ಒಂದಲ್ಲ ಒಂದು ದಿನ ಮತ್ತೆ ಒಂದಾಗುವ ಸಮಯ ಬಂದೇ ಬರುತ್ತೆ. ಈ ಮಾತಿನಂತೆ ತೊರೆದು ಹೋದವರ ಬಗ್ಗೆ ಚಿಂತಿಸುತ್ತಾ ಕುಳಿತುಕೊಳ್ಳದೆ ಅವರು ನಿಮ್ಮ ಜೊತೆಗಿದ್ದಾಗ ನಿಮ್ಮ ಒಳಿತಿನ ಬಗ್ಗೆ ಮಾತನಾಡಿದ ಮಾತುಗಳನ್ನು ನೆನಪು ಮಾಡಿಕೊಂಡು ಆ ಒಳಿತಿನ ಕಾರ್ಯದಲ್ಲಿ ನೀವು ಮಗ್ನರಾಗಿದ್ದೇ ಆದರೆ ನೀವು ಮರೆಯುತ್ತೀರಿ, ಮರೆತೇ ಮರೆಯುತ್ತೀರಿ ನಿಮ್ಮನ್ನು ತೊರೆದು ಹೋದವರನ್ನು. ಒಂದು ರೀತಿಯಲ್ಲಿ ಮನಕ್ಕೆ ಅವರಿಂದ ತುಂಬ ನೋವಾಗಿರಬಹುದು. ಯೋಚಿಸಿ ನೋಡಿ, ನಿಮ್ಮ ಒಳಿತಿಗಾಗಿ, ನಿಮ್ಮ ಬದುಕಿನ ಬದಲಾವಣೆಯಾಗಿಯೂ ಅವರು ನಿಮ್ಮನ್ನು ತೊರೆದಿರಬಹುದಲ್ಲ. ಯೋಚಿಸಿ, ಯೋಚಿಸಿ ನಿರ್ಧರಿಸಿ. ನಿಮ್ಮನ್ನು ತೊರೆದು ಹೋದವರೇ ನಿಮಗೆ ಸ್ಫೂರ್ತಿಯಾಗಿರುತ್ತಾರೆ. ಅವರು ಯಾರೇ ಆಗಿರಲಿ, ತೊರೆದು ಹೋದವರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಸ್ಫೂರ್ತಿಯಾಗಿರುತ್ತಾರೆ. ತೊರೆದು ಹೋದವರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಸ್ಫೂರ್ತಿಯಾಗಿರುತ್ತಾರೆ.